ಸಿನಿಮಾ ರಂಗದಿಂದ ರಾಜಕೀಯಕ್ಕೆ ಬರ್ತಾ ಇದ್ದಾರೆ ನಟ ರಾಕ್ಷಸ daali dhananjay. ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಉದ್ಯಮವಾಗಿರ್ತಕ್ಕಂಥ ಲಿಡ್ಕರ್ ಉದ್ಯಮದ ಬ್ರಾಂಡ್ ಅಂಬಾಸಿಡರ್ ಆಗಿರ್ತಕ್ಕಂಥ daali dhananjay ರಾಜ್ಯ ರಾಜಕಾರಣಕ್ಕೆ ಸಕ್ರಿಯವಾಗಿ ಎಂಟ್ರಿ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯ ರಾಜಕಾರಣ ಅನ್ನೋದಕ್ಕಿಂತ ಕೇಂದ್ರ ರಾಜಕಾರಣಕ್ಕೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಲೋಕಸಭಾ ಚುನಾವಣೆಗೆ ಮೈಸೂರಿನಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸ್ತಾರೆ daali dhananjay ಅಂತ ಹೇಳಲಾಗ್ತಾ ಇದೆ. ಮೈಸೂರಿನ ಸಂಸದ pratap simha ಈಗಾಗಲೇ ಎರಡು ಬಾರಿ ಆ ಒಂದು ಕೊಡಗು ಲೋಕಸಭಾ ಕ್ಷೇತ್ರ, ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿದ್ರು. ಈ ಬಾರಿ ಅವರನ್ನ ಮಣಿಸಲೇಬೇಕು ಅಂತ ಕಾಂಗ್ರೆಸ್ ಕೂಡ ತೊಡೆ ತಟ್ಟಿದೆ. ಬಿಜೆಪಿಯ ಒಂದಷ್ಟು ಜನರು ಕೂಡ ಏನಾದರೂ ಮಾಡಿ ಆ pratap simha ಸೋಲಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈಗ pratap simha ಸೋಲಿಸಲಿಕ್ಕೆ ಯಾರು ಪ್ರಬಲ ಅಭ್ಯರ್ಥಿ ಅಂತ ನೋಡೋದಾದ್ರೆ, ಈ ಇಷ್ಟು ದಿನಗಳವರೆಗೂ ಸಿದ್ದರಾಮಯ್ಯ ಅವರ ಪುತ್ರ, ವರುಣಾ ಕ್ಷೇತ್ರದ ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಕಾಂಗ್ರೆಸ್ನಿಂದ ಅಂತ ಹೇಳಲಾಗ್ತಾ ಇತ್ತು. ಆದರೆ ಅವರ ಸ್ಪರ್ಧೆಯಿಂದ ಒಂದಷ್ಟು ಸೋಲುಗಳು ಆಗಬಹುದು ಎಂಬ ಒಂದು ಆಂತರಿಕ ಸಮೀಕ್ಷೆ ಬಂದಿರೋದ್ರಿಂದ ಹೊಸ ಮುಖ ಯಾರು ಅಂತ ನೋಡ್ತಕ್ಕಂಥ ಸಂದರ್ಭದಲ್ಲಿ ನಟರಾಕ್ಷಸ daali dhananjay ಅವರಿಗೆ ಒಂದು ಅವಕಾಶ ಕೊಡಬಹುದು. ಅವರನ್ನ ನಿಲ್ಲಿಸಿದ್ರೆ ಅವರ ಒಂದು ಮಾತಿನ ಚಾಕಚಕ್ಯತೆಯಿಂದ ಒಂದು ಈ ಒಂದು ಕ್ಷೇತ್ರದಲ್ಲಿ ಮತಗಳನ್ನು ಸೆಳೀತಾರೆ ಎಂಬ ಒಂದು ಮಾತುಗಳು ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಸಂಸದ pratap simha ಕೆಡ್ಡಕ್ಕೆ ಕೆಡವಲು ನಟ daali dhananjay ಅವರಿಂದಲೇ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳಲಾಗ್ತಾ ಇದೆ. ಈಗಾಗಲೇ ಏನು daali dhananjay ಅವರು ಪಕ್ಕದ ಜಿಲ್ಲೆ ಹಾಸನ ಜಿಲ್ಲೆಯ ಒಂದು ನಿವಾಸಿಯಾಗಿರ್ತಕ್ಕಂಥದ್ದು, ಆ ಮೂಲತಃ ಹಾಸನದವರಾಗಿರೋದ್ರಿಂದ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಎರಡೂ ಕ್ಷೇತ್ರಗಳು ಅಂದರೆ ಎರಡೂ ಜಿಲ್ಲೆಗಳು ಕೂಡ ಸನಿಹದಲ್ಲಿರ್ತಕ್ಕಂಥ ಸನಿಹದಲ್ಲಿರ್ತಕ್ಕಂಥ ಕಾರಣದಿಂದ ಆ ಎರಡೂ ಜಿಲ್ಲೆಯ ಒಂದು ಒಡನಾಟ ಅವರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಪಕ್ಕದ ಜಿಲ್ಲೆಗಳು ಇರೋದ್ರಿಂದ. ಹಾಗಾಗಿ ಒಂದು ರಾಜಕೀಯ ಕೂಡ ತುಂಬ ಸುಲಭ ಆಗುತ್ತೆ ಅಂತ ಹೇಳ್ಬೋದು. ಬಡವರು ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎಂಬ ಒಂದು ಡೈಲಾಗ್ನಿಂದ, ಒಂದು ಮಾತಿನಿಂದ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದ್ದ daali dhananjay ಅವರು ಬಸವತತ್ವವನ್ನ ಮೈಗೂಡಿಸಿಕೊಂಡು ಬಸವತತ್ವದ ಆದರ್ಶಗಳಿಂದಲೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು, ಆ ಜನರ ಜ ನಾಡಿ ಮಿಡಿತ, ಬಡವರ ಪಾಲಿಗೆ ಮಾತಾಡ್ತಕ್ಕಂಥದ್ದು, ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಈ ಒಂದಷ್ಟು ವಿಚಾರಗಳನ್ನ ನೋಡಿಕೊಂಡು ನಟ ಡಾ daali dhananjay ಅವರಿಗೆ ಏನಾದರೂ ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಗೆಲ್ತಾರೆ ಎನ್ನುವ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷವೂ ಕೂಡ ಸದ್ಯಕ್ಕೆ ಒಂದು ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಯಾವುದು ಕೂಡ ಅಧಿಕೃತವಲ್ಲ. ಕಾಂಗ್ರೆಸ್ನ ಪಾಳೆಯದಲ್ಲಿ ಈ ಒಂದು ಮಾತುಗಳು ಬಹು ದೊಡ್ಡದಾಗಿ ಕೇಳಿಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಕನ್ನಡದಲ್ಲಿ ಹಲವು ನಟರು ಚಿತ್ರರಂಗದಲ್ಲಿ ಬಂದು ಜೈ ಎನಿಸಿಕೊಂಡಿದ್ದಾರೆ, ಗೆದ್ದಿದ್ದಾರೆ, ಸಂಸದರಾಗಿದ್ದಾರೆ, ಎಮ್ ಎಲ್ ಸಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ. ಅದರಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ರಮ್ಯಾ ಅಥವಾ ಅಂಬರೀಷ್ ಅವರು, ಸುಮಲತಾ ಅಂಬರೀಷ್ ಅವರು, ನಟ ಜಗ್ಗೇಶ್ ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಒಂದು ಬಾರಿ ಶಾಸಕರು ಕೂಡ ಆಗಿದ್ರು. ಮಧು ಬಂಗಾರಪ್ಪ ಅವರು ಸದ್ಯ ಸಚಿವರು, ಅವರು ಕೂಡ ಒಂದು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಮತ್ತೆ ಕುಮಾರ್ ಬಂಗಾರಪ್ಪ ಅವರು ಕೂಡ ಅವರು ಕೂಡ ನಟರು, ಅವರು ಕೂಡ ಸಚ ಶಾಸಕರು ಕೂಡ ಆಗಿರ್ತಕ್ಕಂಥವ್ರು. Shruti, Tara, B C Patil, C P Yogeshwar, Jayamala, ಹೀಗೆ ಕನ್ನಡ ಚಿತ್ರರಂಗದ ಹಲವು ನಾಯಕ ನಟ ನಟಿಯರು ಸಕ್ರಿಯವಾಗಿ ರಾಜಕಾರಣಕ್ಕೆ ಬಂದು ಸಂಸದರು, ಶಾಸಕರು, ಸಚಿವರು ಕೂಡ ಆಗಿರ್ತಕ್ಕಂಥ ಉದಾಹರಣೆಗಳು ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ನೆರೆ ರಾಜ್ಯದ ಚಿತ್ರರಂಗಗಳನ್ನ ನೋಡೋದಾದ್ರೆ ತಮಿಳುನಾಡಿನಲ್ಲಿ ಸಂಪೂರ್ಣ ರಾಜಕಾರಣವನ್ನ ಚಿತ್ರರಂಗವೇ ಆಳಿರ್ತಕ್ಕಂಥದ್ದು. ತೆಲುಗಿನಲ್ಲೂ ಕೂಡ ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣದಲ್ಲೂ ಕೂಡ ರಾಜಕಾರಣಿಗಳು ಚಿತ್ರರಂಗದಿಂದ ಹೋಗಿರ್ತಕ್ಕಂಥವರಿದ್ದಾರೆ. ಕೇರಳದಲ್ಲೂ ಕೂಡ ಇದೇ ಪರಿಸ್ಥಿತಿ ಇರ್ತಕ್ಕಂಥದ್ದು. ಬ ಬೇರೆ ಭಾಷೆಗಳಲ್ಲಿ ನೋಡೋದಾದ್ರೆ ನಟ ಪ್ರಕಾಶ್ ರಾಜ್ ಅವರು ಕೂಡ ಸಕ್ರಿಯ ರಾಜಕಾರಣದಲ್ಲಿರ್ತಕ್ಕಂಥದ್ದು, ಕಮಲ್ ಹಾಸನ್ ಅವರು ಕೂಡ ಸಕ್ರಿಯ ರಾಜಕಾರಣದಲ್ಲಿರ್ತಕ್ಕಂಥದ್ದು. ಇದೇ ರೀತಿ ಸಾಕಷ್ಟು ಏನು ದಕ್ಷಿಣ ಭಾರತದ ನಟ ನಟಿಯರು ಸಕ್ರಿಯವಾಗಿ ರಾಜಕಾರಣದಲ್ಲಿರ್ತಕ್ಕಂಥದ್ದು. ಅದೇ ರೀತಿ ನಟ ರಾಕ್ಷಸರ daali dhananjay ಕೂಡ ಮತ್ತೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಸಕ್ರಿಯ ರಾಜಕಾರಣಕ್ಕೆ ಬರ್ತಾರಾ? ಅವರನ್ನ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ daali dhananjay ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೈ ಹಿಡಿತಾರೆ ಎಂಬುದನ್ನು ಕಾದ್ ನೋಡಬೇಕಾಗಿದೆ.